ಅನುಭೂತಿ ಅಂತ ನಾ ಹೇಳಿದ್ನಲ್ಲ, ಅನುಭೂತಿ ಅಂತ ತಿಳ್ಕೊಂಡು ಹಿಂಗೆ ಶುರು ಆಕ್ಕವು. ಇದು ಪ್ರಾರಂಭ ಹಂತಿದು. ಪ್ರಾರ ಏಕ್ದಮ್ ಈ ಸಣ್ಣ ಸಣ್ಣ ಹುಡುಗರು ಎ ಬಿ ಕಲಿಸಲ್ಲ, ಹಾಗೆ ಎ ಇದು. ಓಕೆ.
ಕೈ ಎತ್ತಿ ಕೈ ಕೆಳಗೆ ಬಿಟ್ಟಾಗ ಕೆಳಗೆ ಅನಿಸ್ತು ರೀ.
ಹಾಂ.
ಅಯಸ್ಕಾಂತ ಟೈಪ್ ಕೆಳಗೆ ಅನಿಸ್ತು.
ಹ್ಞೂ, ಚಲೋ ಅನಿಸ್ತದ ಟೋಟಲಿ. ನಿನಗವ?
ಚೂರು ಬಿಡಲಿಲ್ಲ, ಬೆಳ್ಳಗೆ ಕಾಣಕತ್ತಿತ್ತು.
ಬೆಳ್ಳ ಕಾಣಕತ್ತಿತ್ತು. ಅದೇನು ಬೆಳ್ಳ ಕಾಣುತ್ತೆ?
ಒಟ್ಟು ನಾ ಎಲ್ಲಿ ಎತ್ತಿದಂತ ಗೊತ್ತಿಲ್ಲ ನಂಗೆ. ಮ್ಯಾಲೆ ಎತ್ತಿದ್ರ ಇದು ಗೊತ್ತಾಗಲಿಲ್ಲ.
ಹ್ಞೂ. ನೋವು ಆತನ ಎಲ್ಲರ? ಎಲ್ಲಿತ್ತು ನೋವು?
ಇಲ್ಲಿ ಮೇಲೆ ಬರ್ತಿತ್ತು ಜಾಸ್ತಿ.
ಹ್ಞೂ. ಕೈ ಹತ್ರನೂ ನೋವು ಅನಿಸ್ತದ?
ಕೈ ಎತ್ತದ.
ಇಲ್ಲಲ್ಲ. ಅನುಭವ ಹೆಂಗೆ ಅನಿಸ್ತು? ಟೋಟಲಿ ಟೋಟಲಿ ಅನುಭವ.
ಮಸ್ತ್ ಆಗಿತ್ತು, ಚಲೋ ಇತ್ತು.
ನಿನಗವ? ಹಾಂ, ಆರಾಮ ಅನಿಸ್ತದ.
ಆರಾಮ್ ಅನಿಸ್ತೈತಿ.
ಗುಡ್. ನಿನಗೆ?
ಸರ್, ಇದು ಗುರುಗಳೇ, ಹಿಂಗೆ ಕೈ ಮೇಲೆತ್ತಿದ್ದಾಗ ಇದಿಷ್ಟು ಸ್ವಲ್ಪ ಪೇನ್ ಆಯಿತು.
ಪೇನ್ ಸಹಜ.
ಇದಿಷ್ಟು ಪೇನ್ ಆಯಿತು. ಮತ್ತು ಆಮೇಲೆ ಅದೆಲ್ಲ ಮುಗಿಸಿ ಮತ್ತೆ ಇಳಿಸೋ ಕಾಲಕ್ಕೆ ಇದಿಷ್ಟು ಮತ್ತು ತಂಪು ಅನ್ನಿಸ್ತಿತ್ತು ಸ್ವಲ್ಪ.
ತಂಪು ಅನಿಸ್ತಲ್ಲ?
ಹಾಂ, ಇದಿಷ್ಟು ಮಾತ್ರ ಬೆರಳು ಇದಿಷ್ಟು ತಂಪು ಅನ್ನಿಸ್ತಿತ್ತು ನನಗೆ.
ಗುಡ್. ಹ್ಞೂ.
ಇಳಿಸ್ ಇಳಿಸೋ ಕಾಲಕ್ಕೆ ಆ ಥರ ಆಗ್ತಿತ್ತು.
ಹ್ಞೂ. ನಿಮಗೆ?
ನನಗೇನು ಪ್ರಾಬ್ಲಮ್ ಇದು ಆಗಲಿಲ್ಲ ಸರ್. ಸ್ವಲ್ಪ ಪೇನ್ ಇತ್ತೆಲ್ಲ, ನಾನು ಜಾಸ್ತಿ ಫಾಲೋಅಪ್ ಮಾಡಿಲ್ಲ.
ಎತ್ತಲಿಕ್ಕೆ ಆಗಲ್ಲ, ಹೌದು. ಕೈ ಎತ್ತಲಿಕ್ಕೆ ಆಗ್ತಿದ್ದಿಲ್ಲ.
ಎದ್ದು ನಿಂತ್ಕೊಳ್ಳೋಕೆ ಎತ್ತ ಅದು ಅದರಿಂದನೇ ಭಾಳ ಪ್ರಾಬ್ಲಮ್ ಸ್ವಲ್ಪ.
ಅದು ಅದ ಕಡೆ ಹೆಚ್ಚು ಕ- ನೋವಿನ ಕಡೆ ಹೋತು ನಿಮ್ಮ ಗಮನ.
ಹಾಂ, ನೋವಿನ ಕಡೆ ಹೋಯಿತು.
ಓಕೆ.
ಆಮೇಲೆ ಯೂಶ್ವಲಿ ಪಾ ಈ ಬೆರಳು ಮೇಲ್ಗಡೆ ನಿಂತ್ಕೊಳ್ಳೋಕೆ ಆಗಲಿಲ್ಲ, ಅಷ್ಟು ಭಯ, ಬೀಳ್ತೀನೋ ಅದಲ್ಲ ಅಷ್ಟು.
ಓಕೆ, ಎಸ್ ಎಸ್ ಪ್ರಭು.
ಚಲೋ ಅನಿಸ್ತು.
ಚಲೋ ಅನಿಸ್ತು. ಎಷ್ಟು ಸೊರಗಿರಲ್ಲ ನೀವು? ಹಾಂ, ಭಾಳ ಸೊರಗಿರಿ. ನಾನು ಮೊದಲು ಫಸ್ಟ್ ಬಂದ ಕೂಡ ಗೊತ್ತಾಗಲ್ಲ. ಹಾಂ, ಓಕೆ. ನೀವು ಹೆಂಗೆ ಅನಿಸ್ತು? ಸ್ವಲ್ಪ ಮಾಡಿದ್ರಿ ನೀವು, ಬಟ್ ಚಲೋ ಅನಿಸ್ತು.
ಚಲೋ ಅನಿಸ್ತು. ಹ್ಞೂ, ಭಾಳ ಏಕ್ದಮ್ ಸೈಲೆಂಟ್.
ಹಾಂ, ಸೈಲೆಂಟ್ ಅನಿಸ್ತು ಒಟ್ಟ. Okay, very good. ನಾನು ನಿಮಗೆ ಕೆಲವು ಶಬ್ದಗಳನ್ನು ಬಳಸಿದೆ, ಗೊತ್ತಾಯ್ತಲ್ಲ? ಅನುಭವ ಬೇರೆ, ಅನುಭಾವ ಬೇರೆ, ಅನುಭೂತಿ ಬೇರೆ. ಅನುಭವ, ಅನುಭಾವ, ಅನುಭೂತಿ. ಇದು ನಿಮಗೆ ಆಗಿದ್ದು ಅನುಭೂತಿ, ನಿಮಗೆ ಆಗಿದ್ದು ಅನುಭೂತಿ. ಬಟ್ ಜುಳುಕಿದು ಸುಮ್ಮನೆ. ನೀವು ಬೆಳಗಾವಿ ಹೋಗಿರಿ, ಬೆಳಗಾವಿ ಹೋಗಿರಿ, ಅಲ್ಲಿ ಫೇಮಸ್ ಮತ್ತು ಯಾವುದು? ಕುಂದ, ಹೌದಾ? ಒಂದು ಕುಂದ, ಬೆಳಗಾವಿ ಫೇಮಸ್ ಕುಂದ ಅಂತ ಬೋರ್ಡ್ ಬರ್ದಿತ್ತು. ತೊಗೊಂಡ್ರೆ ಹೋಗಿ ತಡಿ ಅಂತ ತಿಳ್ಕೊಂಡು, ಕುಂದ ಹೆಂಗೆ ಕೆ ಜಿ ರೀ ಅಂತಂದರು. ಕೇಳ್ತೀರಿ, ಅವ್ರು ಏನು ಮಾತಾಡೋದು? ಫಸ್ಟ್ ಏನು ಮಾಡ್ತಾರೆ?
ಟೇಸ್ಟ್.
ಶಾಂಪಲ್ ಕೊಡ್ತಾರೆ ಅವ್ರು, ಏನು ಹೇಳೋದಿಲ್ಲ. ಹೆಂಗೆ ಕೆ ಜಿ ಏನು ಏನು ಹೇಳೋದಿಲ್ಲ, ತಿನ್ರಿ ಅಂತಾರೆ ಫಸ್ಟ್. ಹೆಂಗೆ ಕೆ ಜಿ ಅಂತಾರೆ, ಈಗ ಎರಡುನೂರ ಐವತ್ತು ರೂಪಾಯಿ ಕೆ ಜಿ ಅಂತಾರೆ. ಈಗ ಹಂಗಿದು ಯೋಗದ ಅನುಭೂತಿ ಫಸ್ಟ್ ಝಲಕ್ಕಿದು. ಹೆಂಗೈತೆ ಅಂತ ಕೇಳಿದ್ರೆ ಒಂದಿಷ್ಟು ಕುಂದ ಕೊಟ್ಟಾಗಿಲ್ಲ, ಒಂದಿಷ್ಟು ಕುಂದ ಕೊಟ್ಟಿವಿ ಇವತ್ತ. ನೀವು ಇದನ್ನ ಹಿಡ್ಕೊಂಡು ಕೂಡ್ಬ್ಯಾಡ್ರಿ ಮತ್ತೆ, ಇದಕ್ಕಿಂತ ಭಾಳ.
ಹಾಂ, ಇದು ಹಿಂಗೆ ಮಾಡ್ಕೊತ ಹೋದಾಗೆಲ್ಲ ಕಣ್ಣ ತೆಗಿಬಾರ್ದು ಅನ್ಸುತ್ತೆ. ಹೊರ ಜಗತ್ತಿನ ಸಂಪರ್ಕ ಯಾಕೆ ಬೇಕಪ್ಪ? ಹಾಂ, ಹೊರ ಜಗತ್ತು ಹೊರ ಜಗತ್ತು ಏನು ತುಂಬೈತಿ? ಬರೀ ದುಃಖ, ದುಮ್ಮಾನ, ಸೇಡು, ಈರ್ಷ್ಯ, ವಿರೋಧ, ವೈರತ್ವ, ಅಸಹನೆ ಇವ ತುಂಬ್ಯಾವು. ಜಲಸಿ, ಮಾತ್ಸರ್ಯ, ಒಬ್ರಿಗೊಬ್ರಿಗೆ ಆಗೋದಿಲ್ಲ, ಬರೀ ಇವ ತುಂಬ್ಯಾವು. ಬರೀ ಇಂಥ ಜಗತ್ತನ್ನು ನೋಡೋಕೆ ಇಷ್ಟಪಡ್ತೀರಿ ನೀವು. ನೀವು ಅಡಿಕ್ಟ್ ಆಗಿರಿ. ಒಬ್ಬಗೆ ಹೆಣ್ಮಗಳು ಏನಾತಪ್ಪ ಅಂತಂದ್ರೆ ದಿವಸ ಬಂದು ಕಂಪ್ಲೇಂಟ್ ಕೊಡ್ತಿದ್ದಾಕೆ, ದಿವಸ ಬಂದು ಕಂಪ್ಲೇಂಟ್ ಕೊಡ್ತಿದ್ದ, ನನ್ನ ಗಂಡ ಹಂಗೆ ಮಾಡ್ತಾನ, ನನ್ನ ಗಂಡ ಹಿಂಗೆ ಮಾಡ್ತಾನ, ಕುಡಿತಾನ, ಬೈ ಬೈತಾನ, ನನ್ನ ಸಿಗರೇಟ್ ಸುಡ್ತಾನ, ಹಗಲ ಕಟ್ಟು ಹಳಕಟ್ಟು ಬೈತಾನ, ಹಾಂಗೆ ಹಿಂಗೆ ಹೇಳ್ತಾ ಹೇಳ್ತಾ ಆಕೆ ಹೇಳು ಸಾಕಾಗಿ ಏನು ಮಾಡ್ಬೇಕಂತೀನಿ ನೀನು ಅಂತಂದೆ. ಗುರುಗಳ, ನಿಮ್ಮ ಕಡೆ ಒಂದು ಶಕ್ತಿ ಐತಿ, ಗ್ಯಾರಂಟಿ ನೀನು ನನ್ನ ಗಂಡನ ಚೇಂಜ್ ಮಾಡ್ಬೋದು, ಹಾಂ ಅದಕ್ಕೆ ಏನಾರ ಮಾಡ್ರಿ, ನನಗೆ ಈ ಈ ಇದರಿಂದ ಮುಕ್ತ ಮಾಡ್ರಿ ನನ್ನ ಗುರುಗಳ. ಗಂಡನ ಶಿಷ್ಯ ಈಗನೂ ಶಿಷ್ಯ ಅದು, ಆದ್ರೆ ನನಗೆ ಗೊತ್ತಿರಲಾರ್ದ ಅನೇಕ ಇವು ಅವನ ಕಡೆ ಇತ್ತು. ಆಕೆ ಹೇಳೋದು ಕೇಳಲಾರ್ದ ನಾನು ಏನು ಫಸ್ಟ್ ಮಾಡಬೇಡ, ಫಸ್ಟ್ ಸ್ಟೆಪ್ ನನ್ನ ಕ್ಯಾಂಪ್ ಇನ್ನೊಂದು ಎರಡು ದಿವಸಕ್ಕೆ ಐತಿ, ನಿನ್ನ ಗಂಡನ ಕಳಿಸ್ಕೊಡ ಅಂತೆ. ವಿಚಿತ್ರ ಅಂದ್ರೆ ಗಂಡ ಬಂದ, ಗಂಡ ಬಂದು ಕ್ಯಾಂಪಿಗೆ ಅಟೆಂಡ್ ಆದ, ಹದಿಮೂರು ದಿವಸ ಆದ, ಹದಿಮೂರು ದಿವಸ ಕ್ಯಾಂಪ್ ಅಟೆಂಡ್ ಆದ. ಇಷ್ಟು ಬರೀ ಹದಿಮೂರು ದಿವಸದಾಗ, ಬರೀ ಹದಿಮೂರು ದಿವಸದಾಗ ಬದಲಿ ಆದ ಒಂದು ಎಲ್ಲ ಅಟಿಟ್ಯೂಡ್ಸ್. ಮುಂದೆ ಮತ್ತೊಂದು ಕ್ಯಾಂಪ್ ಅವನು ಇಂಟ್ರೆಸ್ಟ್ ಬಂತಲ್ಲ, ನೆಕ್ಸ್ಟ್ ಕ್ಯಾಂಪು ಅಟೆಂಡ್ ಆದ. ಅಟೆಂಡ್ ಆಗಿ ಬರೀ ಈಗ ಬರೀ ಧ್ಯಾನ, ಕನ್ಸು ಕೂಡುದು, ಕನ್ಸು ಕೂಡುದು, ಕನ್ಸು ಕೂಡುದು ಆಯ್ತಾ. ಈಗ ಅವಾಗ ಹಲಕಟ್ಟು ಬೈಗಳಿಲ್ಲ, ಹೆಂಡತಿಗೆ ಹೊಡೆತ ಇಲ್ಲ, ಬೈಗಳಿಲ್ಲ, ಕರೆದ ಟೈಮ್ ಊಟ ಮಾಡಕ್ಕೆ ಬರ್ತಾನ. ಹೌದು, ಇಷ್ಟೆಲ್ಲ ಟರ್ನ್ ಆತಲ್ಲ, ಈಗೀಗ ಸಮಾಧಾನ ಆಗವಲ್ದು, ಈಗೀಗ ಸಮಾಧಾನ ಆಗವಲ್ದು. ಗುರುಗಳ ಅವ್ರೇನು ಹುಚ್ಚನ್ ಮಾಡಿಬಿಟ್ರಿ ನೀವು. ಮೊದಲು ಬೈತಿದ್ದ, ಬಡಿತಿದ್ದ, ಇದನ್ನ ಮಾಡ್ತಿದ್ದ, ಆದರೂ ನಾವು ಸಂಜೆ ಮುಂದೆ ಕೂಡ್ತಿದ್ದೀವಿ, ಈಗ ಅದು ಇಲ್ಲ. ಬರೀ ಎದಕ್ಕೆ ಕರೆದು ಶಾಂತ ಕೂತ್ಬಿಡ್ತಾನ, ಓ ಬದ್ಕೊಂಡು ಕೂಡ್ತಾನೆ, ಬರೀ ಪುಣ್ಯಾತ್ಮ ಏನು ಮಾಡ್ರಿ ನಾವು ಹುಚ್ಚಾಡ್ಬಿಟ್ಟದಲ್ಲ ಅಂತ. ಮನುಷ್ಯ ಯಾವುದು ಸಮಾಧಾನ ಇಲ್ಲ, ಯಾವುದು ಸಮಾಧಾನ ಇಲ್ಲ ಮನುಷ್ಯನಿಗೆ. ಹಂಗೆ ನೀವು ಅಡಿಕ್ಟ್ ಆಗಿಬಿಟ್ಟಿರಿ ಈ ಜಗತ್ತಿ. ನೀವು ಅಡಿಕ್ಷನ್ ಹೆಂಗಾಗಿಬಿಟ್ಟಿರಪ್ಪ ಅಂದ್ರೆ ನಿಮಗೆ ಸತತ ಬೈಗಳ ಕೇಳಿ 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 ರೂಢ ಬಿಡ್ತಿ. ಯಾರು ಬೈಲಿಕ್ಕೆ ಬಂದು ಇವತ್ತು ಯಾಕೆ ಭಯಂಕರ ಇದೈತಲ್ಲ ಅನ್ಸುತ್ತೆ, ಯಾರು ಬೈಯವಲ್ರಿ ಇವತ್ತು ಅಂತ ಅನ್ಸುತ್ತೆ. ಬೈಗಳನ್ನ ಬರವಲ್ಲ ಯಾವ ಅಂತ್ಕೊಂಡು ನಿಮ್ಗೆ ಅಡಿಕ್ಟ್ ಆಗಿಬಿಟ್ಟೆ ನೀವು. ಅದಕ್ಕೆ ಯಾರನ್ನ ಕೆಟ್ಟ ಮಾಡವಲ್ರು, ಯಾರನ್ನು ಬೈಯವಲ್ರು, ಯಾರನ್ನು ಹಿಂಸಾನೆ ಕೊಡವಲ್ರು. ಜೀವನ ಹಿಂಸಾ ತೊಗೊಂಡು ತೊಗೊಂಡು ರೂಢಿ ಆಗ್ಬಿಟ್ಟೈತಿ, ಬೈಸ್ಕೊಂಡು ಬೈಸ್ಕೊಂಡು ರೂಢಿ ಆಗೈತಿ, ನೋವು ತಿಂದು ತಿಂದು ರೂಢಿ ಆಗಿಬಿಟ್ಟೈತಿ. ಮತ್ತೊಬ್ಬರ ಇದು ಮತ್ಸರ್ಯ ಹೊಟ್ಟೆ ಕಿಚ್ಚು ಕೇ ನೋಡಿ ನೋಡಿ ಇದಾಗೈತಿ, ತಿರಸ್ಕಾರ ನೋಡಿ ಅಡಿಕ್ಷನ್ ಆಗೈತಿ. ಇವು ಇರ್ಲಾರ್ದಾಗ ನಿಮ್ಗೆ ಅದು ಬೇಕಾಗಿತ್ತಲ್ಲ ಅನ್ಸುತ್ತೆ ನಿಮ್ಗೆ. ಏನು ಅನ್ಬೇಕು ನಿಮ್ಗೆ? ಶಗಣ್ಯಾನ್ ಹುಳ. ಏನು ಅನ್ಬೇಕಲ್ಲ, ನೀವು ಶಗಣ್ಯಾನ್ ಹುಳ.
ಅದೇ ಬೇಕು ನಿಮ್ಗೆ. ಗೊಬ್ಬರಕ ಕೀಡ ಇಲ್ಲಿಂದ ಮ್ಯಾಲ ಹೋಗ್ಬೇಕು ನೋಡೋಣ. ಶ್ರೀ ಗುರುದೇವ್. ಹ್ಞೂ ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಓ
ಶಾಂತಿ ಶಾಂತಿ ಶಾಂತಿ.
ಶಾಂತಿ. ಹೋಗೋಣ.